ಆಹಾ ಆಹಾ, ಏನು ವಾತಾವರಣ, ಏನು ವಾತಾವರಣ, ನೋಡಕ್ಕೆ ಎರಡು ಕಣ್ಣು ಸಾಲಲಿಗ್ಯಾವು. ಏನು ಮಾಡೋದು, ನನಗಂತೂ ಒಟ್ಟು ಟೈಮ್ ಪಾಸ್ ಆಗಲಾಗೈತಿ. ನಮ್ಮ ದೋಸ್ತರು ಒಟ್ಟರು ಕೆಲ್ಸಕ್ಕೆ ಹತ್ಯಾರ, ನಾ ರೀ ಖಾಲಿ ರಿಕಾಮಿ ಅಡ್ಡಾಡತ್ತೀನಿ. ನನಗೆ ಒಟ್ಟೆ ಈಗ ಟೈಮ್ ಪಾಸ್ ಆಗಲೈತಿ. ಹಾಂ, ಟೈಮ್ ಪಾಸ್ ಆಗ್ಬೇಕಪ್ಪ ಅಂದ್ರೆ ನಮ್ಮ ಗುರು ಸಿನಿಮಾ ರಜನಿಕಾಂತ್ ಸರ್ ಅವ್ರದ್ದು ಪಿಕ್ಚರ್ ನೋಡ್ಬೇಕು ನಾ. ಅಂದಾಗ ನನಗೆ ಫುಲ್ ಟೈಮ್ ಪಾಸ್ ಆಕತಿ. ಇಲ್ಲೇ ಕೂತ್ ನೋಡು ಮತ್ತೆ. ಆಹಾ, ಓಹೋ, ಆಹಾ, ಏನು ಸೀನ, ಏನು ಆ್ಯಕ್ಟಿಂಗ, ಲಕ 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 ಲಕ, ಸರಕ್ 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 ಸರಕ್, ಬರ್ಕ್ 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 ಬರ್ಕ್. ಆಹಾ, ಇದು ನೋಡಕ ಎರಡು ಕಣ್ಣು ಸಾಲಲಾಗೈತಿ. ಅಪ್ಪ ದೇವ್ರ, ನಾನು ರಜನಿಕಾಂತ್ ಅವ್ರ ಅಪ್ಪಟ ಅಭಿಮಾನಿ ಇದೀನಿ. ಹ್ಯಾಂಗಾರ ಮಾಡಿ ನಾನು ಚೆನ್ನೈ ಕಳ್ಸ, ಅವ್ರ ಬಲ್ಯಾಕ ಹೋಗಿ ಸೆಲ್ಫಿ ಹೊಡ್ಕೋತೀನಿ, ಆಮೇಲೆ ಎರಡು ಟಿಕ್ ಟಾಕ್ ವಿಡಿಯೋ ಮಾಡ್ಕೊಂಬರ್ತೀನಿ. ಆ ಬಳಿಕ ಊರ ಫುಲ್ ಬ್ಯಾನರ್, ಎಲ್ಲಿ ಬೇಕಲ್ಲಿ ಬ್ಯಾಂಡ್ ಬಾಜ, ಫುಲ್ ಹಬ್ಬ ಹಬ್ಬ ಮಾಡಿಬಿಡ್ತೀನಿ ದೇವ್ರ. ಹ್ಯಾಂಗಾರ ಮಾಡಿ ಭೇಟಿ ಮಾಡ್ಸ. ನೀ ಜರ್ ಕತ್ ಭೇಟಿ ಮಾಡ್ಸಿಪ್ಪ ಅಂದ್ರೆ ನಿನಗೆ ಎರಡು ಜೋಡ್ಗಾಯಿ ಹೊಡಿತೀನಿ. ನಾನು ಆಸೆ ನೆರವೇರ್ಸಪ್ಪ, ನನ್ನ ಆಸೆ ನೆರವೇರ್ಸು. ನಿನ್ನೆ ನಮ್ಮ ದೋಸ್ತ ಗುರುನಾಥ ಬೆಂಗಳೂರಿಂತ್ರ ಬಂದಾನ. ಆ ಮಗನೂ ಫಿಲಿಮ್ ಇಂಡಸ್ಟ್ರಿ ಒಳಗೆ ಕೆಲಸ ಮಾಡ್ತಾನ. ಅವ್ನಿಗೆ ಈ ಲೊಕೇಶನ್ ತೋರಿಸಿಬಿಟ್ಟಪ್ಪ ಅಂದ್ರೆ ಇಲ್ಲಿ ಬಂದು ಶೂಟಿಂಗ್ ಮಾಡ್ಕೋತಾನ. ನನಗೂ ಫುಲ್ ಟೈಮ್ ಪಾಸ್ ಆಕತಿ. ಫೋನ್ ಹಚ್ಚಿ ಆ ಮಗನ ಕರೆಸ್ತೀನಿ ಸದ್ದ.
ಏ ಆರ್ಟಿಸ್ಟ್ಗಳೆಲ್ಲ ರೆಡಿ ಆಗ್ರಿ. ಫೋನ್ ಇದೊಂದು ಫೋನ್ ಕಾಡ್ತಾವ ಮರೆ. ಹಾಂ ಹೇಳ್ಕೊಂಡೆ.
ಹಲೋ ಗುರುನಾಥ, ಏನು ಮಾಡತ್ತೀವೋ?
ಏ ಒಂದು ಸ್ವಲ್ಪ ಬಿಜಿ ಅದಿನು.
ಬಿಜಿ ಅದಿ? ಏ ಎಂಥ ಬಿಜಿ ಓ, ಇಲ್ಲಿ ಬಾರುಲೇ, ಮಣ್ಗಂಡ್ ಲೊಕೇಶನ್ ಐತೋ, ಇಲ್ಲಿ ಶೂಟಿಂಗ್ ಮಾಡತ್ತಿ ಬಾ.
ಇಲ್ಲ ಆಲ್ರೆಡಿ ಶೂಟಿಂಗ್ ಮಾಡಾಕತ್ತೀವಿ.
ಆ
ರಜನಿಕಾಂತ್ ಬಂದಾರ, ರಜನಿಕಾಂತ್.
ರಜನಿಕಾಂತ್ ಅವ್ರು ಬಂದಾರ? ಅಲ್ಲಿ ಎದಕ್ಕೆ ಬಂದಾರೋ?
ಏ ಶೂಟಿಂಗ್ ಮಾಡಕ್ ಬಂದಾರ.
ಶೂಟಿಂಗ್ ಬಂದಾರ ಅದು ನಮ್ಮ ಊರಿಗೆ. ಯಪ್ಪ ದೇವ್ರ. ಏ ದೋಸ್ತ, ನಾನು ರಜನಿಕಾಂತ್ ಅವ್ರ ಅಪ್ಪಟ ಅಭಿಮಾನಿ ಇದ್ರು. ಏ ದೋಸ್ತ, ಅವ್ರಿಗೆ ಹ್ಯಾಂಗ್ರ ಮಾಡಿ ಭೇಟಿ ಮಾಡಿಸ್ಬಿಡು, ಒಂದ್ ಸೆಲ್ಫಿ ಹೊಡ್ಕೋತೀನತ್ತ.
ಏ ಅದಕ್ಕೇನೈತಿ ಬಾಲ.
ಹಾ ಬರ್ತೀನಿ ಬರ್ತೀನಿ. ಬರ ಮುಂದಾಗ ನಮ್ಮ ದೋಸ್ತ ಶಂಕರ್ ಅದಲ್ಲ, ಅವನು ಕರ್ಕೊಂಬರ್ತೀನಿ.
ಶಂಕರ್ ಕರ್ಕೊಂಬರ್ತಿ? ಆತಾಳ ಈ ಕಡೆ ರಾಮೇಶ್ವರಕ್ಕೆ ಬಂದ್ಬಿಡ್ರಿ.
ಆಯ್ತಾಯ್ತ. ಯಪ್ಪ ದೇವ್ರ, ನನ್ನ ಮ್ಯಾಲೆ ನಿನಗೆ ಈಗ ಪ್ರೀತಿ ಬರ್ತೇನಪ್ಪ. ಅಲ್ಲ, ನಾ ಅವ್ರನ್ನ ಭೇಟಿ ಆಗ್ಲಕ್ಕ ಚೆನ್ನೈಗೆ ಹೋಗ್ಬೇಕಲ್ಲತ್ತಿದ್ಯಾ, ಆದ್ರೆ ನೀ ಅವ್ರನ್ನ ಇಲ್ಲೇ ನಮ್ಮ ಊರಿಗೆ ಕರೆಸಿಬಿಟ್ಟಲ್ಲಪ್ಪ. ನಿನಗೆ ಜೋಡ್ಗಾಯಿ ಹೊಡಿತೀನಿ ಅಂತಿದ್ಯಾ, ಆದ್ರೆ ಈ ವಾರ ಹೊಡಿಯಲ್ಲ, ಮುಂದಿನ ವಾರ ಹೊಡಿತೀನತ್ತ. ಹಾಂ, ಏನು ಮಾಡೋದು ಈಗ? ಹೋಗ್ಬೇಕಪ್ಪ ಅಂದ್ರೆ ಹಾದಿ ಕಂಡಾಪಟ್ಟಿ ದೂರ ಐತಿ. ಶಂಕರನ ಕರೆಸಿಬಿಡ್ತೀನತ್ತ, ಅವ್ನ ಕಡೆ ಬೈಕ್ ಐತಿ, ಅವ್ನ ಬೈಕ್ ಮೇಲೆ ಕೂತ್ ಹೋಗಿಸಿಂದ್ರ ನಾ ಸೆಲ್ಫಿ ಹೊಡ್ಕೊಂಡು ಬಂದ್ಬಿಡ್ತೀನತ್ತ. ಹಾಂ, ಫೋನ್ ಹಚ್ತೀನಿ.
ಏ ಬಡ ಬಡ ಕೆಲಸ ಮಾಡೋ, ಗಿರಾಕಿ ಬರ್ತಾವ.
ಹಾಂ ಹಾಂ ಮಾಡ್ತೇನೆ ರೀ. ಹಲೋ.
ಏ ಶಂಕರ, ಏನು ಮಾಡತ್ತೀವೋ?
ಏ ಕೆಲಸ ಮಾಡಕತ್ತನು.
ಏ ಕೆಲಸ ಬಗ್ಸಿ ಒಟ್ಟು ಅಲ್ಲೇ ಬಿಟ್ಟು ನೀ ಅರ್ಜೆಂಟ್ ಇಲ್ಲಿ ಶಿವನ ಗುಡಿ ಬಿಡಕ್ ಬಾರೋ.
ಹಾಂ ಬನ್ನಿ ಬನ್ನಿ ಬನ್ನಿ.
ಹಾ ಪಡ್ಕಿ ಬಾ.
ಇನ್ನ ಯಾಕೆ ಬರ್ಲಿ ಏನ್ ಮಗ ಇವ?
ಏ ಗುಡ್ಡ, ಏನಾತು? ಎದಕ್ ಬಾ ಅಂದಿದ್ದಿ?
ಏ ಒಂದ್ ಇಂಪಾರ್ಟೆಂಟ್ ಮ್ಯಾಟ್ರ್ ಐತು, ಆ ಮ್ಯಾಟ್ರ್ ಕೇಳಿದತ್ಕೋ ನೀ ಮಗನ ನೀ ಶಾಕ್ ಆಗ್ಬಿಡ್ತೀವೋ.
ಹಾಂ ಹಾಂ, ಶಾಕ್ ಹಾಕನು?
ಹಾ
ಏನು ಶಾಕ್ ಹಾಕನು ಹೇಳ್ಯಾರ ಹೇಳದನ.
ಏ ನಮ್ಮ ಊರಿಗೆ ರಜನಿಕಾಂತು ಬಂದಾರು.
ಹಾಂ ಹಾಂ, ಏ ರಜನಿಕಾಂತು ಅಲ್ಲೋ, ಬಳಗಾರ್ ಕಾಂತು ಅವ.
ಏ ಮಂಗ್ಯಾಕೆ ಬಳಗಾರ್ ಕಾಂತೋಲು, ಸೂಪರ್ ಸ್ಟಾರ್ ಸ್ಟೈಲ್ ಕಿಂಗ್ ರಜನಿಕಾಂತ್ ಅವ್ರು ಬಂದಾರು ನಮ್ಮ ಊರಿಗೆ.
ಹಾಂ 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 ಹಾಂ, ನಮ್ಮೂರಿಗೆ?
ಹಾ
ಏ ನಮ್ಮೂರಿಗೆ ಏನು ಬರ್ತಾರೋ ಅವರು? ಯಾರು ಹೇಳ್ಯಾರ ನಿನ್ಗೆ?
ಏ ನಮ್ ಗುರುನಾಥ್ ಹೇಳ್ಯಾನ, ಫಿಲ್ಮ್ ಇಂಡಸ್ಟ್ರಿ ಕೆಲಸ ಮಾಡ್ತಾನಲ್ಲ ನಮ್ ಗುರುನಾಥ್ ಹೇಳ್ಯಾನ, ಇವತ್ತು ಊರಾಗ ಶೂಟಿಂಗ್ ಐತೈತ, ಅದಕ್ಕೆ ಅವ್ರು ಶೂಟಿಂಗ್ ಮಾಡಕ್ ನಮ್ಮ ಊರಿಗೆ ಬಂದಾರ.
ಹಾಂ ಹಾಂ ಹಾಂ,
ನನಗೆ ಫುಲ್ ಖುಷಿ ಆಲತೈತಿ.
ಅಲ್ಲ ಅವನ ಈ ವಿಷಯ ನನಗೆ ಗೊತ್ತಾಗಿಲ್ಲ.
ಹಾ ಮಗನ ನಿನಗೇನ್ ಗೊತ್ತಿರತಿ?
ಹಾಂ ಹ್ಞೂ, ಏ ಇರ್ಲಿ ಇರ್ಲಿ, ಕರೇನ ರಜನಿಕಾಂತ್ ಅವ್ರು ಬಂದಾರ.
ಮನಿ ಮಗಳು ಯಾರು ಸತ್ರು ಗೊತ್ತಾರಲ್ಲ ನಿನಗ, ಇಂಥ ಹೆಂಗೆಲ್ಲ ಗೊತ್ತಾಗತ್ ನಿನಗ? ಹಾ ಹಾ ಮತ್ತ
ಏ ನಾನು ಅವ್ರ ದೊಡ್ಡ ಅಭಿಮಾನಿ ಅದನು.
ಹಾ ಅಭಿಮಾನಿ ಇದ್ರ ಮಗನ ಈಗ ಪಟ ಪಟ ಹೋಗಿಸಂದ್ರ ಅವ್ರ ಜೋಡಿ ಹೋಗಿ ಸೆಲ್ಫಿ ಹೊಡ್ಕೊಂಡ್ ಬರು ಮತ್ತ.
ಹಾಂ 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 ಹಾಂ,
ಸೆಲ್ಫಿ ಹೊಡ್ಕೊಂಡ್ ಬಂದ್ ಬಳಕ ಊರಾಗೆಲ್ಲ ದೊಡ್ಡ ದೊಡ್ಡ ಕಟೌಟ್ ನಿಂತಿಸಿ ಬಿಡು ಮತ್ತ.
ಹೌದು. ಹಾಂ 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 ಹಾಂ, ಆಯ್ತು ಆಯ್ತು ಆಯ್ತು, ಹೋಗು.
ಹಾ ಅಂದಾಗ ನಮಗ್ ಫುಲ್ ಹವಾ ಆಕತಿ. ಹೆಂಗೈತಿ ಐಡಿಯಾ? ಹಾ ಐತೈತಿ, ಇಲ್ಲೇ ಕುಂಡ್ರಬೇಡ ಮಗನ, ಪಟ ಪಟ ಬೈಕ್ ತೊಗೊಂಬಾ, ಪಟ ಪಟ ಹತ್ತಿಸಿಂದ್ರ ಹೋಗಿ ಸೆಲ್ಫಿ ಹೊಡ್ಕೊಂಡ್ ಬಂದ್ಬಿಡುಮು.
ಹಾಂ,
ನನಗೆ ಈ ಎಕ್ಸೈಟ್ಮೆಂಟ್ ತಡ್ಕೊಳಕ್ ಆಗಲ್ಗೈತಿ.
ಏ ಗಾಡಿ ಅಲ್ಲಿ ತಂದು ಹಚ್ಚೇನಿ, ಬಾ ಹೋಗೋಣ.
ಆಯ್ತು ನಡಿಯೋ.
ಹಾಂ ಹಾಂ ಹಾಂ, ಆಯ್ತು ಸರಕ್ ಆಯ್ತು ಸರಕ್, ಲಕ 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 ನಡಿ.
ಏ ಮಗನ ನಿಂದ್ರು, ಅವ್ರ ಸ್ಟೈಲ್ ಮಾಡು ಮತ್ತ. ಆ ಸರಕ್ ಆ ಬರಕ್ ಆ ಸೊಯ್ಕ್ ಆ ಲಕ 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 ಆ ನಡಿ ಪಟ ಪಟ. ಊರಾಗ ದೊಡ್ಡ ದೊಡ್ಡ ಕಟಾವ್ ನಿಂದ್ಸು ಮತ್ತ, ಫುಲ್ ಬ್ಯಾನರ್ ಹಾಕಿಬಿಡು ಮತ್ತ.
ಹಾಂ ಹಾಂ ಹಾಂ, ಅಷ್ಟು ಮಾಡೋಣಳ.
ಹಾ
ಫೋನ್ ಬತ್ತಕಪ್ಪೋ.
ಯಾರು
ಹಾಂ, ನಮ್ಮ ಮಾಲಕ್ ಫೋನ್ ಹಚ್ಚಾನು.
ಮಾತಾಡ ಮಾತಾಡ.
ಹಲೋ ಮಾಲಕ್ರೆ.
ಹಲೋ, ಎಲ್ಲಿದಿ ಶಂಕರ?
ಏ ನಾ ಇಲ್ಲಿ ಜಕ್ನೂರ್ ತಕ ಶಿವನ ಮೂರ್ತಿ ಐತ್ರಲ್ಲ, ಅಲ್ಲಿ ಅದನ್ರಿ.
ಅಲ್ಲಿ ಯಾಕದೀವ?
ಏ ಇಲ್ರಿ, ಅಲ್ಲಿ ನಮ್ಮ ಊರಾಗ ರಜನಿಕಾಂತ್ ಅವ್ರು ಬಂದಾರತ್ರಿ, ಅದಕ್ಕೆ ಅವ್ರ ಜೋಡಿ ಹೋಗಿ ಒಂದು ಸೆಲ್ಫಿ ತಕೊಂಬರ್ತೇನ್ರಲ್ಲ.
ಆತ ಆ ಕಡೆ ಹೊಯ್ಕೋತೋಗ.
ಹಾಂ, ಆ ಕಡೆ ಹೋಗತ್ತೀರಿ, ಕೆಲ್ಸಕ್ಕೆ ಬರಬಾರ್ದ್ರಿ.
ಏ ತಾಯಿಲ್ಲ, ಏನಂದ್ರಿ? ಕೆಲ್ಸಕ್ಕೆ ಬರಬೇಡ ಅಂದ್ರಿ? ಏ ನಿಮ್ದೇ ದೊಡ್ಡ ಭಾರಿ ಏನ್ ಕೆಲಸ, ಜಿಜ್ಬಿ ಕೆಲಸ ಕೊಟ್ಟ ಅವ ಈ ಸದ್ದ ರಜನಿಕಾಂತ್ ಸರ್ ಜೋಡಿ ಫೋಟೋ ಹೊಡ್ಕೊಂಬರಕ್ ಹೊಂಟಾನ. ಆ ಫೋಟೋ ತಂದು ಊರಾ ತೋರ್ಸಪ್ಪ ಅಂದ್ರ ಅವ್ನ್ ಎಲ್ಲಾರು ಕರ್ಕರ್ ಕೆಲಸ ಕೊಡ್ತಾರ. ನಿಂದೇನ್ ದೊಡ್ಡ ಭಾರಿ ಇಲ್ಲ. ಇಡು ಮುಚ್ಕೊಂಡು, ಇಡು ಫೋನ, ಇಡು ಫೋನ, ಹೊಡಿತೀನಿ ಮತ್ತೆ, ಇಡು ಕಟ್ಬೇಡ. ಏ ಬುದ್ಧಿ ಐತಿಲ್ಲ ನಿನಗ?
ಏ ಏ ಏನು ನಮ್ಮ ಮಾಲಕರಿಗೆ ಈ ನಮೂನಿ ಬೈತೇನಿ?
ಹಾ ಏ ಇವ ಒಬ್ಬನೇ ಅದಾನು ಮಾಲಕ, ಇವಂದು ಬಿಡು.
ಹಾಂ ಹಾಂ ಹಾಂ, ಹ್ಞೂ, ಏ
ಇವನ್ ಕೆಲಸ ಬಗಲ್ ಮ್ಯಾಲ, ಮತ್ತೊಂದ್ ಕೆಲಸ ಹೆಗಲ್ ಮ್ಯಾಲ. ನಡಿ ಹೋಗು ಮತ್ತ. ನೀ ದುಡ್ಯಾಕ ನಿಂತಪ್ಪ ಅಂದ್ರ ನಿನಗ 100 ಕೆಲಸ ಕೊಡ್ತೀನಿ ನಾ.
ಹಂಗೆ ಮಾಡ್ತಿ?
ಹಾ ನಡಿ, ಫೋನ್ ಹೊಟ್ಟೆ ಎತ್ತಕ್ ಹೋಗ್ಬೇಡ ಅವಂದ.
ಹಾಂ ಆಯ್ತಳ ನಡಿ ಹಂಗೆ.
ಪಟ ಪಟ ನಡಿಯೋ, ಗಾಡಿ ಚಾಲು ಮಾಡು, ಹೋಗ್ಬಿಡು ಮತ್ತ.
ಹಾಂ ಬಾ, ಇಲ್ಲೇ ಐತಿ ಗಾಡಿ ನಂದು.
ಹಾ ಚಾಲು ಮಾಡು, ಪಟ ಪಟ ಚಾಲು ಮಾಡ.
ಹಾಂ ಮಾಡ್ತಾನ, ಗಡಬಡಿ ಮಾಡಬೇಡ.
ಆಯ್ತಾ?
ಹಾಂ ಹತ್ತ
ಹಾ
ಅಲವನ ಅಲವನ.
ಏ ಚಾಲು ಮಾಡು ಪಟ ಪಟ, ಅಲ್ಲಿ ಟೈಮ್ ಇಲ್ಲ,
ಏ ಗಾಡಿ ಚಾಲೋ ಆಗೋಲ್ತು.
ಗಾಡಿ ಚಾಲು ಆಗಲಾಗೈತಿ.
ಹ್ಞೂ,
ಏ ಆಯಿಲ್ ಚೇಂಜ್ ಮಾಡಿಸಿಲ್ಲ?
ಏ ಗಪ್ಪು ಸ್ವಲ್ಪ ಸರಿ ಇಲ್ಲಿ.
ಪೆಟ್ರೋಲ್ ಖಾಲಿ ಆಗೈತ್ಲಕೋ.
ಏನು ಮಾಡದಿಲ್ಲ ನೀ ಇದು ಅಟ್ ಗಡ್ಬಡಿ ಯಾವ ಮಂಗ್ಯ ಮಗ ಬಾ ಅಂದ್ರೆ ಪೆಟ್ರೋಲ್ ಹಾಕೊಂಡ್ ಬರ್ಬೇಕಿಲ್ಲ.
ಏ ಮಗಣ, ನೀನೇ ಹೇಳಿದ್ರ ಜಲ್ದಿ ಬಾ ಜಲ್ದಿ ಬಾ, ಒಂದು ಮಾತು ಮಾತಾಡ್ಸ್ಕೊಡ್ಲಿಲ್ಲ ನನಗೆ ನೀ. ಇಲ್ಲಿ ಬಂದ್ ರೂಪಾಯಿ ಗಡಬಡ್ಲೆ ಬನ್ನಿ, ನಾ ಪೆಟ್ರೋಲ್ ಸಕಟ್ ಹಾಕೊಂಡ್ ಬಂದಿಲ್ಲ, ಏನು ಮಾಡ್ದೆ ಈಗ?
ಏ ಸ್ವಲ್ಪ ಅಡಿಗೆ ಚಾಲು ಮಾಡು.
ಏ ಏಟ್ ಅಳಿಗಾಡ್ಸ್ರು ಚಾಲು ಆಗಂಗಿಲ್ಲ, ನಾ ಒತ್ಕೋತ ಹೋಗಿ ನಡಿ.
ಏ ಒತ್ಕೋದ್ ಬ್ಯಾಡು, ಬೆಳತನ ಬರೀ ಹಂಗೆ ಹೋಗೋದಾಕತ್ತಿ.
ಹಾಂ
ನಾವು ಹೋಗ್ಬಿಟ್ರಿಗೆ ರಜನಿಕಾಂತ್ ಸರ್ ಶೂಟಿಂಗ್ ಮುಗಿಸ್ಕೊಂಡು ಚೆನ್ನೈಗೆ ಹೋಗಿ ಮುಟ್ಟಿರ್ತಾರು.
ಏ ಮರ, ನಿನ್ನ ಜೋಡಿ ಬೆನ್ನ ಹತ್ತೀನಿ ಅಂದ್ರೆ ನಾ ಉದ್ಧಾರ ಆಗಂಗಿಲ್ಲ, ಬೇಡ ನಾ ಕೆಲ್ಸಕ್ಕೆ ಹೋಗ್ಕನ್ನ.
ಕೆಲ್ಸಕ್ಕೆ ಹೋಗಿ
ಹಲೋ
ಹಲೋ ಮಾಲಕ್ರ, ನಾ ಕೆಲ್ಸಕ್ಕೆ ಬರ್ತೇನೆ ರೀ, ಹಾಜ್ರಿ ಹಾಕ್ರಿ.
ಇನ್ನೇನು ಕೆಲ್ಸಕ್ಕೆ ಬರಕ್ಕೆ ಹೋಗ್ಬೇಡ, ಬ್ಯಾರೆದವ್ನು ತೊಗೊಂದೀವು ನಾವು, ಆ ಕಡೆ ಹೊಯ್ಕೋತೋಗ.
ಏನಾಯ್ತು?
ಏ ಮಗಣ, ನಿನ್ನ ಸಲುವಾಗಿ ಕೆಲ್ಸನೂ ಕಳ್ಕೊಂಡ್ಯಾ ಏನ? ಸರಳ ನಡಿ, ಇವತ್ತು ರಜನಿಕಾಂತ್ ಸರ್ ನನಗೆ ಭೇಟಿ ಮಾಡಿಸ್ಬೇಕ, ಅವ್ರ ಜೋಡಿ ಫೋಟೋ ತೆಗಿಸ್ಬೇಕ.
ಹಾ ಹಾ
ಅದನ್ನ ನಾ ಏನೈತಿ ಮನ್ಯಾಗ ಒಂದು ದೊಡ್ಡ ಫೋಟೋ ಮಾಡಿ ಕಟೌಟ್ ಹಾಕೊಂಡ್ಬಿಡ್ತೀನಿ ನಾ.
ಏ ಮಗನ, ನಾ ಏನು ಒಲ್ಲತ್ತೀನಿ ನಿನಗ.
ಹಾಂ ಹಾಂ
ಈ ಸದ್ ಹೋಗು ಮತ್ತ ರಜನಿಕಾಂತ್ ಸರ್ ಬ್ಲಾಕ್ ಹೋಗಿ ಫೋಟೋ ಹೊಡ್ಕೊಂಡ್ಸಿದ್ರ, ಆಮೇಲೆ ಕಟೌಟ್ ಹಾಕ್ಸ್ಕೊಂಡ್ಸಿದ್ರ, ಒಂದು ಫೋಟೋ ನಿಮ್ಮ ಮನ್ಯಾಗ ಇಟ್ಕೊಳ್ತೈತ, ಒಂದು ಬ್ಯಾನರ್ ಹಾಕ್ಬಿಡು ಮತ್ತ.
ಹಾಂ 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 ಹಾಂ
ನಾನು ಕರ್ಕೊಂಡೋಗಿ ನಾನು ಬ್ಯಾನರ್ ತೊಲೆ ನೀ ಸುಮ್ಮ ಇಲ್ಲಿ ನಿಂದ್ರ ಯಾವ ಗಾಡಿ ಬರ್ತಾವು ಅದಕ್ಕೆ ಹಿಂಗೆ ಡ್ರಾಪ್ ಮಾಡು ಮತ್ತ, ಒಯ್ದು ಬಿಡ್ತಾರ, ಪಟ ಪಟ ಫೋಟೋ ಹೊಡ್ಕೊಂಡ್ ಬಂದ್ಬಿಡು ಮತ್ತ.
ಹಾಂ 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 ಮತ್ತು ನನ್ನ ಗಾಡಿ?
ನಿನ್ನ ಗಾಡಿ ಇಲ್ಲೇ ತಿಪ್ಪೆ ಹೋಗ್ಯೋ, ಸುಮ್ಮನೆ ನಿಂದ್ರಲ್ಲಿ ಹೇಳ್ತೀನಿ.
ಹಾಂ ಆಯ್ತಾಳ ಆಯ್ತಾಳ.
ಹ್ಞೂ ಏ ಗಾಡಿ ಬತ್ತು, ಕೈ ಹಾಕು.
ಹಾಂ ಹಾಂ stop stop.
Stop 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 stop.
ಹಾಂ ನಿಂದಿಸ್ರಿ ನಿಂದಿಸ್ರಿ. ಹತ್ತ.
ಅಣ್ಣವ್ರ, ನಮ್ಗೊಂದ್ ಸ್ವಲ್ಪ ಇಲ್ಲಿ ರಾಮೇಶ್ವರ ಗುಡಿ ಐತಲ್ರಿ, ಆ ಗುಡಿ ತನ ಸ್ವಲ್ಪ ಡ್ರಾಪ್ ಮಾಡಿಬಿಡ್ರಿ, ಅರ್ಜೆಂಟ್ ಐತಿ.
ಹಾಂ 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 ಹತ್ತ.
ಹೇಳ್ರ ಮಕ್ಕಳ್ರೆ, ರಿಕ್ಷಾ ಮಾಡ್ಕೊಂಡು ಹೋಗ್ರಿ. ಏನ್ ಆಟೋ ಹೆಂಗ ಮಾಡ್ರಿ ಇಲ್ಲಿ ಇಳ್ರಿ.
ಏ ಅಣ್ಣವ್ರ, ಒಂದ್ ಸ್ವಲ್ಪ ಅಲ್ಲಿ ಬಿಡ್ರಿ.
ಏ ಬ್ಯಾಡ ಬ್ಯಾಡ ಹೇಳ್ರಿ.
ಹ್ಞೂ
ಏನೋ ಒಟ್ಟ ಗಾಡಿ ಅಂದ್ರಲ್ಲಿಗಾವ, ಇಲ್ಲಿ ನಿಂತ್ರ ನಮ್ ಗಾಡಿ ಸಿಗುದಿಲ್ಲ.
ಹಾಂ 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 ಹಾಂ
ಲೊಕೇಶನ್ ಶಿಫ್ಟ್ ಮಾಡು ಮತ್ತ, ಅಲ್ಲಿ ಯಾವ ಗಾಡಿ ಬರ್ತಲ್ಲ ಪಟ ಪಟ ತರ್ಸು ಮತ್ತ, ಹತ್ತಿ ಹೋಗಿಸಿದ್ರ ಪಟ ಪಟ ಫೋಟೋ ಹೊಡ್ಕೊಂಡ್ ಬಂದ್ಬಿಡು ಬಾರೋ.
ನಡಿ ನಡಿ.
ಹಾ ಕರ್ಕೊಂಡು ಹೊಂಟಿವೋ.
ಏ ಇದು ಶಾರ್ಟ್ ರೂಟ್ ಐತು. ಹಾಂ
ಏ ಪಟ ಪಟ ಯಾವ ಗಾಡಿ ಬರ್ತಾವ ಕೈ ಹೊಡಿಯೋ.
ಹಾಂ ಹಾಂ. ಏ ಯಾವುದೋ ಗಾಡಿ ಬಂತು. ಹಾಂ
ಏ ಸರಿ ಸರಿ.
ಅಣ್ಣ ಅಣ್ಣ ಒಂದು ಸ್ವಲ್ಪ ನಿಂದ್ರಿ. ಹಾಂ
ಏ ಯಾರೋ ಮಕ್ಕಳ್ರಿ ನೀವೆಲ್ಲ ಅನ್ರಿಲೇ?
ಏ ಅಣ್ಣಾರ, ಇಲ್ಲೇ ಒಂದು ಸ್ವಲ್ಪ ರಾಮೇಶ್ವರ ಗುಡಿ ಐತಿರಲ್ಲ, ಅಲ್ಲಿ ಒಂದು ಸ್ವಲ್ಪ ಡ್ರಾಪ್ ಮಾಡ್ರಿ.
ಹಾ, ಅಲ್ಯಾಕ ಹೊಂಟ್ರಿಲೇ ನೀವು ರಾಮೇಶ್ವರ ಗುಡಿಗೆ?
ಏ ಒಂದ್ ಸ್ವಲ್ಪ ಕೆಲಸ ಐತ್ರಿ, ಒಂದ್ ಸ್ವಲ್ಪ ಡ್ರಾಪ್ ಮಾಡ್ರಿ, ಪುಣ್ಯ ಹತ್ತೈತಿ ನಿಮಗ.
ಹಾಂ
ಡ್ರಾಪ
ಹಾ ರೀ.
ಹಾಂ
ಹತ್ರಿ ಹತ್ರಿ
ಏ ಹತ್ತ ನಾ ಮಾತ್ರ ಹತ್ತೀನಿ.
ಹಾಂ
ಹತ್ರಿ ಹತ್ರಿ.
ನಾ ದೇವ್ರ ಸಿಕ್ಕಂಗ್ ಸಿಕ್ಕರ್ ಹತ್ತು.
ಒಂದ ನಿಮಿಷ ರೀ. ಏ ಇವ್ ಕುಡ್ದಾನು ಎಲ್ಲ ಕುಡಿ, ಎಲ್ರಿ ಹೋಗಿ ಕೆಡ್ಬ್ಯಾನ ನಮ್ಮನ್ನ.
ಏ
ಹಾಂ ಹಾಂ
ಗಾಡಿ ಸಿಕ್ಕಿದ ಅಪರೂಪ ಐತಿ, ಕುಡುಕರು ಪಡಕೃತಿ ಭೇದ ಭಾವ ಮಾಡ್ಬೇಡ, ಸುಮ್ ಗಾಡಿ ಹತ್ತು.
ಏ ಮಗನ, ಕುಡ್ದಾನ ತೆಳಗೊಂದ್ರಿ ನೀವು ನಮ್ಮ ಕುಡ್ಕರಿಗೆ ಅವಮಾನ ಮಾಡ್ತೀರಿ ಮಕ್ಕಳ.
ಹಾಂ ಇಲ್ರಿ ಇಲ್ಲ ಇಲ್ಲ ಇಲ್ಲ.
ನೀವು ಮಾನಸಿಕ ಆಗ್ಬೇಡ್ರಿ ಅನ್ನೋರ, ಅವ್ನ ಪಾಲಿ ನಾಲ್ಕು ಕ್ಷಮೆ ಕೇಳ್ತೀನಿ ನಿಮ್ಗ.
ಹಾಂ ತಪ್ಪಾತ್ರಿ.
ಏ ಹಂಗೆಲ್ಲ ಕೊಡ ಹತ್ರೆ
ಹಾಂ ಹಾಂ ನಡಿ
ಆತು
ಹೊಡ್ರಿ ಅಣ್ಣವ್ರ.
ನಡಿ ನಡೀರಿ. ಹಾಂ ಹೊಡೀರಿ.
ಅಲ್ರಿ, ನೀವು ಅಲ್ಲಿ ಎದಕ್ ಹೊಂಟ್ರಿ?
ಓ ಅಣ್ಣವ್ರ, ಅಲ್ಲಿ ಶೂಟಿಂಗ್ ಐತ್ರಿ, ನಮ್ಮ ರಜನಿಕಾಂತ್ ಸರ್ ಬರತ್ತಾರ್ರಿ ಅಲ್ಲಿ.
ಹಾಂ
ನಮ್ಮ ರಜನಿಕಾಂತ್ ಬಂದಾನ ಈಗ ನೋಡಿ, 100 ಸ್ಪೀಡ್ ಹೋಗ್ಕನ ಈಗ.
ಹಾಂ ಹಾಂ. ಏ ಮರೆ, 100 ಸ್ಪೀಡ್ ಬೇಡ, ಸಾವ್ಕಾಸ್ ಹೊಡಿ. ಹಾಂ, ಎಲ್ಲ ಕೊಡಿ.
ಏ ಏ ನಿಮಗೆ ಏನ್ರ ಕುಟ್ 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 ಆವಾಜ್ ಬರತೈತೇನ?
ಏ ಕುಟ್ಟು ಕುಟ್ಟು ಏನೋ ಅವಾಜ್ ಕೆಲ್ಸಾಕತ್ತಿಲ್ಲ, ಹೊಡಿ ಸುಮ್ ಹೊಡಿ.
ಇಲ್ಲಪ್ಪ, ಕುಟು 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 ಆವಾಜ್ ಕೇಳ್ಸತೈತಿ.
ಹಾಂ, ಎಲ್ಲಿ ಕೆಲ್ಸಾತೈತಿ?
ಇಲ್ಲಿ ಇಟ್ಟ ಇಟ್ಟು ಏನಪ್ಪ ಕುಟು ಕುಟು ಆವಾಜ್ ಕೇಳ್ಸತೈತಿ.
ಏ ಏನು ಇಲ್ರಿ ಅಣ್ಣವ್ರ, ಗಾಡಿ ಹೊಡ್ರಿ ನೀವು.
ಏ ಮರೆಯ, ಹೊಡ್ರಿ ಹೊಡ್ರಿ.
ಏನೋ ಸ್ವಲ್ಪ ಕುಟು ಕುಟು ಆವಾಜ್ ಕೇಳ್ಸೈತಿ. ಒಂದ್ ಸ್ವಲ್ಪ ಸ್ವಲ್ಪ ಇರ್ರಿ, ಒಂದ್ ಸ್ವಲ್ಪ ಇರ್ರಿ, ಏನೈತಿ ನೋಡ್ತೀನಿ. ಕುಟು ಕುಟು ಆವಾಜ್ ಐತಿ.
ಆಯ್ತು ನೋಡ್ರಿ. ಯವ್ವ
ಏನಾಗೈತಿ?
ಸ್ವಲ್ಪ ಚೆಕ್ ಮಾಡ್ತೀನಿ ತರ್ರಿ.
ಏ ಮರೆಯ, ಅಲ್ಲಿ ಎಲ್ಲ ಮೇಸ್ತ್ರಿಗೆ ತೋರಿಸ್ಬೇಕ, ನೀ ಏನ್ ಅದ್ರ ತೆಗಿಲಾಕತ್ತಿ?
ಏನ ನನ್ನ ಮಿಸ್ರಿ ಸಾಹೇಬ ಸುಮ್ಕೊಂಡ್ರು
ಆಯ್ತಳಪ್ಪ, ಮಾಡ ಮಾಡ. ಏ ನಿನಗೆ ಅದಕ್ಕೆ ಹೇಳಿ ನೀವು ಈ ಕುಡ್ಕುನ್ ಜೋಡಿ ಬೆನ್ನ ಹತ್ತೋದು ಬೇಡ ತಂದ.
ಏ ಮಗನ, ಅದೇನತ್ತಾರಲ್ಲ, ಕಾಲ್ ಬಿದ್ದು ಕಾಲಂಗ್ ಉಚ್ಕೋಬೇಕತ್ತ, ನಿನಗ್ ಗೊತ್ತಾಗಲ್ಲ.
ಹಾಂ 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 ಹಾಂ
ಅವ್ರ ಕುಡುಕರಿ ಇರ್ಲಿ ಏನ್ರಿ ಇರ್ಲಿ, ಸುಮ್ಮ ಹತ್ತಿ ಹೋಗು ಮತ್ತ ಡ್ರಾಪ್ ಕೊಡ್ತೀನಿ ನಾನು. ನೀ ಜಾಸ್ತಿ ಮಾತಾಡೋ ಮಗನ, ಹೊಡೆದ ಟೆಪ್ಪಿಗೆ ಜಿಗಿತ ಮತ್ತೆ ನಿಂದ.
ಹಾಂ ಹ್ಞೂ ಆಯ್ತಾಳ ಆಯ್ತಾಳ.
ಹಾ ಸುಮ್ಮ ನಿಂದ್ರ, ರಿಪೇರಿ ಮಾಡ ಕರ್ಕೊಂಡು ಹೋಗ್ಕನ.
ಹ್ಞೂ ಹಾಂ ಹಾಂ
ಆಯ್ತ್ರಿ ಅಣ್ಣ,
ಸ್ವಲ್ಪ ತಿಳಿ.
ಆಯ್ತಾಯ್ತ್ರಿ, ಪಡ ಪಡ ಮಾಡ್ರಿ, ಲೇಟ್ ಆಗತೈತಿ.
ಹ್ಞೂ. ಏ ಇಷ್ಟೊತ್ತಿಗೆ ರಜನಿಕಾಂತ ಶೂಟಿಂಗ್ ಮುಗಿಸ್ಕೊಂಡು ಹೋಗಿರ್ತಾನ ನೋಡ.
ಏ ಅಭಿಷೇಕ್ನ ಮಾತಾಡ್ಬೇಡ ಮಗನ, ಮತ್ ನನ್ನ ಶೀಟ್ ತರ್ಸ್ಬೇಡ, ಸುಮ್ಕೊಂಡ್ರ.
ಹ್ಞೂ
ಅಣ್ಣವ್ರ ಆಯ್ತಿಲ್ರಿ?
ಅಲ್ಲೇ ಒಂದೇ ಮಿನಿಟ್.
ಆಯ್ತು, ಪಡ ಪಡ ಮಾಡ್ರಿ.
ಅಣ್ಣ
ಹಾಂ, ಏನಾತು?
ಚಾಲು ಹೊಲ್ದಾಗಿದ್ರಿ.
ಏ ಮರೆಯ, ಇಟ್ಟೋತಕ ಎಲ್ಲ ರಿಪೇರಿ ಮಾಡಿ ಚಾಲು ಆಗ್ಲಿಲ್ಲ ಗಾಡಿ. ಏ ಅದಕ್ಕೆ ಹೇಳಿ ನೀವು ಇವನ್ ಜೋಡಿ ಗುದ್ದಾಡೋದು ಬೇಡ ತಂದ ಕಿಸಿಂದ. ಏ ಹೋಗ. ಹಾಂ, ಏ ನಾವು ಹೋಗೋಣ ನಡಿ, ಬೇರೆ ಕಡೆ ಮುಂದೆ ನಡ್ಕೋತ.
ಏ ಎಲ್ಲ ಟೈಮ್ ವೇಸ್ಟ್ ಮಾಡ್ತಿಲ್ಲ ನೀನು. ಐತೆ ಏ ನಡಿ, ನಿನ್ ಗಾಡಿ ಬೇಡ ಏನು ಬೇಡ, ನಡಿ, ನನ್ನ ನೋಡ್ಕೊ ತಗೊಂಬಾರ.
ಹಾಂ ಹಾಂ ನಡಿ.
ಇಲ್ಲೇ ಮಕ್ಕಳ್ರ್ಯಾ ನನಗ ಬೈತಿರಲ್ಲೋ, ನಿಮ್ಮನ್ನ ಕರ್ಕೊಂಡು ಹೋಗ ಗಾಡಿ ಮ್ಯಾಗ
ಹಾಂ, ಮತ್ತೇನು ಮಾಡೋದ? ಏ ಏನು ಕರ್ಕೊಂಡು ಹೋಗ್ತೋ, ಹಂಗ ಹೋಗಿ, ನೀನೇ ಹೋಗಿ ಮೊದಲು, ನೀ ಹೋಗ.
ನಿಮ್ಗೆ ಹೆಲ್ಪ್ ಕೊಡಕ್ ಬಂದಿನ್ರಿ ಅಣ್ಣ.
ಏ ನಿನ್ ಹೆಲ್ಪ್ ತಗೊಂಡ್ ತಲೆಯಾಗ ಹಾಕೋ ನೀನ.
ಏ ಎಲ್ಲಿ ಹೆಲ್ಪ್ ಕಾಲು ಕುಡ್ದಿ ಎಲ್ರಿ ಹೋಗದಪ್ಪ ಅಂದ್ರೆ ನಮ್ಮ ಕೈಯ ಕಾಲು ಮುರಿತಂದ್ರ ಮಗನ ಯಾರು ಜವಾಬ್ದಾರಿ ಅದಕ್ಕ?
ಹಾಂ ಹಾಂ, ಏ ನಡಿಯೋ ನಡಿಯೋ.
ಗಾಡಿ ಬೇಡ ನಿನ್ನ ಬೇಡ, ನಡಿ ಬಾರ.
ಹಾಂ, ಏ ಚಾಲು ಆತ ಚಾಲು ಆತ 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 ಆತ.
ಚಾಲು
ಹಾಂ
ಮಕ್ಕಳ್ರಿ, ನನ್ನ ಗಾಡಿ ಬಂದ್ ಮೇಲೆ ಬೈತಿರ, ನಿಮ್ಮನ್ನ ಕರ್ಕೊಂಡು ಹೋಗಿಲ್ಲ.
ಹಾಂ ಹಾಂ. ಏ ಅಣ್ಣ, ಏ ಹಂಗೆ ಮಾಡಬೇಡ್ರಿ.
ಏ ಅಣ್ಣ, ಏ ಕೇಳ್ರಿ, ಕೇಳ್ರಿ, ಅವ ಬೈದಾನ, ನಾ ಬೈದಿಲ್ರಿ, ನನ್ ಕರ್ಕೊಂಡೋಗ್ರಿ ಅಣ್ಣ. ಮಾಡ್ಬೇಡ್ರಿ ಅಣ್ಣ, ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ.
ಏ ಹತ್ರಿ. ಏ ನಾನು ಕರ್ಕೊಂಡು ಹೋಗ್ರಿ, ನಾನು ಕರ್ಕೊಂಡು ಹೋಗ್ರಿ.
ಏ ಮಾಡ್ಬೇಡ್ರಿ ಏ ಅಣ್ಣ, ನಿಮ್ ಕೈ ಮುಗಿತೀನಿ. ಏ ಅಣ್ಣ, ಹಂಗ ಮಾಡ್ಬೇಡ್ರಿ ಅಣ್ಣ.
ಏ ಇಳಿಯ, ಏ ಮಕ್ಕಳ್ರ್ಯಾ,
ಏ ಅಣ್ಣ,
ಹಾಂ,
ನನಗ ಬೈತೀರಿ ನೀವು, ಕುಡುಕರಿಗೆ ಬೈತೀರ.
ಇಲ್ರಿ, ಇನ್ನೊಂದು ಹೆಂಗಿಲ್ಲ.
ನಾ ಕರ್ಕೊಂಡು ಹೋಗಂಗಿಲ್ಲ.
ಹ್ಞೂ.
ಅಲ್ಲ ಅವನ.
ಏ ಮಗನ, ಅವನಿಗೆ ಯಾಕೆ ಬೈಯಾಕ ಹೋಗಿದ್ದು?
ಹಾಂ,
ಈಗ ನೋಡಿ ಬಿಟ್ಟು ಹೋದ, ಈಗ ಹ್ಯಾಂಗ ಹೋಗ್ಬೇಕು ನಾವು ಹೇಳಿಗೆ?
ಏ ಏನು ಮಾಡೋದು, ಎಲ್ಲೂ ಇಲ್ಲದ ನ್ಯಾಲ್ಗಿ ಲಾಸ್ಟ್ ಮೂಮೆಂಟ್ದಾಗ ಬೇದ್ನವಾಗ ತಡ್ಕೊಂಡು ತಡ್ಕೊಂಡು ಕೂತೀನಿ, ಲಾಸ್ಟ್ ತಡ್ಯಾಕಾಗ್ಲಿಲ್ಲ ಮರೆಯ.
ಮಗನ, ನಿನ್ ಜೋಡಿ ಕೂಡಿ ನಾನು ಬೈದ, ನನಗೂ ಬಿಟ್ಟು ಹೋದ.
ಹಾಂ ಹ್ಞೂ
ಈಗ ನೀ ಹೋಗೋದು ಒಂದೇ ಉಳಿತ. ಇನ್ನು ಟೈಮ್ ವೇಸ್ಟ್ ಮಾಡಬೇಡ, ಪಟ ಪಟ ಹೋಗು.
ಹಾಂ ಹಾಂ ಹಾಂ
ಮತ್ತೆ ಯಾವ್ರ ಗಾಡಿ ಸಿಕ್ಕ್ರ ಹತ್ತಿ ಹೋಗು. ಮತ್ತ ಇಲ್ಲಿ ನಾನು ದಿಗಿ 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 ಹೊಡ್ಕೊ ತಗೊಂಬಾರೋ. ಅಲ್ಲೋ, ಅವನಿಗೆ ಕುಡ್ಕ ಕುಡ್ಕ ಅಂದಿ, ಅವ ಡ್ರಾಪ್ ಕೊಡ್ಲಾರಿ ಹೋದ ಮಗನ.
ಹಾಂ ಹಾಂ. ಏ ಮತ್ತೆ ಏನು ಅನ್ಬೇಕು ಅವಂಗ?
ಏ ನಿನ್ ತಲ್ಯಾಗ ಬುದ್ಧಿ ಐತಿಲೋ, ಅವ್ರಿಗೆ ಮದ್ಯ ಪ್ರಿಯರು ಅಂತ ಅನ್ಬೇಕು.
ಹಾಂ ಹ್ಞೂ.
ಅಂದಾಗ ಅವ್ರು ಖುಷಿಯಾಗಿ ಡ್ರಾಪ್ ಕೊಡ್ತಾರ. ಮಗನ ಎಲ್ಲ ಹಳ್ಳ ಹಿಡಿಸಿಟ್ಟಿನಿ.
ಏ ನಾಯಕ್ ಹಳ್ಳ ಆಡ್ಸಲು ಅಲ್ಲೋ, ಅವ ಗಾಡಿ ಹೊಡಿ ಮುಂದೆ ಏನೋ ಒಂದು ಕುಟ್ ಕುಟ್ ಅನ್ನಕತೈತಿ, ಕುಟ್ ಕುಟ್ ಅನ್ನಕತೈತಿ ಅಂದ.
ಹಾ,
ನೀ ನಡ್ಬರ್ಕ್ ಕೂತ್ ಏನ್ರ ಕುಟ್ ಕುಟ್ ಮಾಡಿ ಅಂತ ತಿಳ್ಕೊಂಡ್ನ್ಯಾ.
ಏ ಇಲ್ಲಿ ಕುಟ್ಟು ಕುಟ್ಟು ಮಾಡು, ನಂದ ನಂಗೆ ರಗಡಾಗೈತಿ.
ಹಾಂ ಹಾಂ
ಅಲ್ಲಿ ಯಾರು ನಿಂತಾರ ಅವ್ರಿಗೆ ಹೋಗಿ ಲಿಫ್ಟ್ ಕೇಳಂಬಾ.
ಹಾಂ ಹಾಂ.
ಓ ಅಣ್ಣಾರ, ಒಂದ್ ಸ್ವಲ್ಪ ರಾಮೇಶ್ವರಕ್ಕೆ ನಮ್ಗೆ ಲಿಫ್ಟ್ ಕೊಡ್ರಿ ಇಬ್ರಿಗೆ.
ಹ್ಞೂ ರೀ,
ರಾಮೇಶ್ವರ ಲಿಫ್ಟ್ ಕೊಡ್ಬೇಕಾ?
ಹ್ಞೂ ರೀ.
ಹ್ಞೂ ರೀ.
ಏ ಹಂಗಂದ್ರೆ ಒಂದು ಸ್ವಲ್ಪ ಜ್ಯೋತಿಷ್ನ ಕೇಳ್ಬೇಕಾಕತ್ ನಾ.
ಹಾಂ, ಈ ವಿಷಯಕ್ಕೆ ಯಾಕೆ ಜ್ಯೋತಿಷ್ರು ಕೇಳ್ತೀರಿ?
ಏನು ಏ ಒಂದು ಹೆಜ್ಜೆ ಇಡ ಅಲ್ಲ ಜ್ಯೋತಿಷ್ ಕೇಳಾರ್ದ ಗೊತ್ತೇನ?
ಹಾಂ,
ಅಂದ್ರೆ ನೀವು ಸಂಡಸ್ಕೊಲಾಕು ಅವ್ರಿಗೆ ಕೇಳಿ ಹೋಗಿರೇನ?
ಏ ಹೋಗ್ರ.
ಹಚ್ಚ ಹಚ್ರಿ.
ಹಲೋ ಜ್ಯೋತಿಷ್ರ, ಮತ್ತು ಒಬ್ಬ ಉದ್ದದಾನ್ರಿ, ಒಬ್ಬ ಗಿಡ್ಡದಾನ್ರಿ, ಮತ್ತು ಹಿಂಗ್ರಿ ಲಿಫ್ಟ್ ಕೇಳತ್ತಾರ್ರಿ ಅವರು, ಕೊಡ್ಲೇ ಬ್ಯಾಡ್ರಿ. ಹಾಂ ರೀ
ಏನಂದ್ರಿ, ಕೊಡಂದ್ರಿಲ್ರಿ?
ನೋಡಪ್ಪ, ಇದು ಒಬ್ಬವ ಉದ್ದ ಒಬ್ಬವ ಗಿಡ್ಡ, ಇದು ಅಭಿಷೇಕನಾಕತ್ತ ಏನ ಹಂಗ ಕೊಡಾಕ್ ಬರಲ್ಲತ್ತ, ಬ್ಯಾಡ ಅಂದಾರ ನಮ್ಮ ಜ್ಯೋತಿಷ್ರ.
ಹಾಂ ಹ್ಞೂ ಹಾಂ. ಏ ಹಂಗೆ ಮಾಡಬೇಡ್ರಿ, ಇಂಥ ವಿಷಯಕ್ಕೆಲ್ಲ ಜ್ಯೋತಿಷ್ರ ಪತಿಸ್ರ ಕೇಳಬೇಡ್ರಿ. ನಡ್ರಿ ಈ ಕಡೆ, ಹಿಂಗೆ ಹಾಸಿ ನಮ್ಮನ್ನ ಬಿಟ್ಟು ಬರ್ರಿ.
ಏ
ಇಲ್ಲಿ ತಂಟ್ಯಾಗ ಶಾರ್ಟ್ ಕಟ್ ಐತ್ರಿ, ಹಂಗ ಆಯ್ಸ್ ಕರ್ಕೊಂಡು ಬಿಟ್ಟು ಬರತ್ರಿ ನಡ್ರಿ ನಮಗ.
ಹಾಂ ಹಾಂ
ಹಿಂಗ 1 ಮಿನಿಟ್ ಕಪ್ಪ, ಪೊಲೀಸ್ಗೆ ಹಸ್ತನಗಪ್ಪ.
ಹಾ ರೀ.
ಹಾಂ.
ಹ್ಞೂ ಹಲೋ ರೀ ಪೊಲೀಸ್ರ, ಮತ್ತು ರೀ ಒಬ್ಬ ಫುಲ್ ಅದಾನ್ರಿ, ಒಬ್ಬ ಹಾಪ್ ಅದಾನ್ರಿ, ಮತ್ತು ಅವರು ಲಿಫ್ಟ್ ಕೇಳತ್ತಾರ್ರಿ, ಕೊಡ್ಲಿ ಬ್ಯಾಡ್ರಿ. ಹಾಂ ರೀ
ಏನ್ರಿ ಕೊಡಂದ್ರಿ?
ನೋಡಪ್ಪ, 3 ಮಂದಿ ತ್ರಿಬಲ್ ರೈಡಿಂಗ್ ಏನ ಅದು ಕಾನೂನು ಪ್ರಕಾರ ಅಪರಾಧ ಆಕತಿ, ಅದಕ್ಕೆ ಬ್ಯಾಡ ಅಂದಾರ ಅವ್ರು.
ಹಾಂ ಹಾಂ ಹ್ಞೂ. ಏ ಹಂಗೆ ಮಾಡಬೇಡ್ರಿ, ಅವ್ರ ಪೊಲೀಸ್ರ ಕಡೆ ಯಾರೂ ನಿಂತಿರಂಗಿಲ್ಲ. ಹಿಂಗೆ ಸಂಧ್ಯಾಗ ಆಚೆ ರಾಮೇಶ್ವರ ಮಠ ನಮ್ಮನ್ನ ಡ್ರಾಪ್ ಮಾಡಿಬಿಟ್ರೆ ಸಾಕ.
ಒಟ್ಟು ಹೆಂಗ್ರಿ ಮಾಡಿ ನಿಮ್ಗೆ ಒಟ್ಟು ಡ್ರಾಪ್ ಮಾಡ್ಬೇಕಾಗೈತಿ,
ಹ್ಞೂ ರೀ.
ಹ್ಞೂ ರೀ,
ಹೌದಿಲ್ಲ?
ಹಾಂ ಹಾಂ.
ಆಟ ಮಾಡಿ ಪುಣ್ಯ ಕಟ್ಕೋರಿ.
ಒಂದು ಕೆಲಸ ಮಾಡ್ಗಪ್ಪ, ಏನು
ಹಾ
ಏನ್ರಿ
ಇದಕ್ಕಿಂತ ಒಂದು ಬೆಸ್ಟ್ ಐಡಿಯಾ ಐತಿ.
ಏನ್ರಿ?
ಏನು ಮೋದಿ ಅವ್ರಿಗೆ ಹಚ್ಚುನು, ಏನು ಅವ್ರು ಏನಂತಾರೆ ಕೇಳಿ ನಿಮಗಿಬ್ಬರಿಗೆ ಡ್ರಾಪ್ ಕೊಡ್ತಾನೆ.
ಹಾಂ ಹಾಂ ಹಾಂ. ಏ ಮರಯ್ಯ, ಮೋದಿಗೆ ಹಚ್ಚಿನಿ, ಅಮೇರಿಕಾದಾಗ ಮಿನಿಸ್ಟ್ರಿಗೆ ಹಚ್ಚಿನಿ, ಏ ಹೆಂಡತಿಗೆ ಹಚ್ಚಿನಿ, ಮಕ್ಳಿಗೆ ಹಚ್ಚಿನಿ, ಬೀಗ್ರಿಗೆ ಹಚ್ಚಿನಿ, ಇದೇನು ಆಟ ನಡ್ಸಿಯನ?
ಏನ ಹಾಂ
ಬಿಡವಂದ್ರೆ ಬಿಡು, ಇಲ್ಲಿ ಕರೆ ಬಿಡ. ಏ ನಡಿಯೋ, ನಾವು ಹೋಗೋಣ ಆ ಕಡೆ.
ಏ ಏನ್ ಮರ ನೀ ಟೈಮ್ ಪಾಸ್ ಮಾಡ್ಕೋತ ಅಂಗಡಿ ನಡ್ಕೋತ ನಡಿ ನಾವು.
ಏ ಬಿಡ್ತು ನಿಂದ್ರು ಹೇಳ್ತನು.
ನಡಿ ನಡಿ. ಏ ಏನು ಹೇಳ್ತೀವ? ಹಾ, ಜ್ಯೋತಿಷ್ರ ಕೇಳಿನ, ಪೊಲೀಸ್ರ ಕೇಳಿನಿ, ಅದೆಲ್ಲ ಹೋಗ್ಲಿ ಬಿಡು ಗಿಡ್ಡ.
ಹಾ ಹ್ಮ್
ಪ್ರೈಮ್ ಮಿನಿಸ್ಟರ್ ಫೋನ್ ಹಚ್ಚಾನ ಮಗ, ತಲಿ ಬಹು ಅಣ್ಣಕತ್ತೈತಿ ನಂದ. ಏ ನಡಿಯೋ, ಎಲ್ಲೋ ಜಂಡು ಬಾಂಬ್ ಇದ್ರೆ ತಲೆಗೆ ಹಚ್ಕೋತಾನ, ಇಲ್ಲೇ ರಾಮೇಶ್ವರ ತೋರಿಸ್ತಾನ ಅವ್ನು. ನಡಿಯ, ಎಲ್ಲ ಅವ್ನ್ ಗಂಟು ಬಿದ್ದು ಹಾದ್ಯಾಗ ಇವ.
ತಿಲ್ಲಾಗ್ತಾನ ಅಂತೆಲ್ಲ.
ಹಾ, ಏ ಪಟ್ನ ನಡಿಯೋ, ರಜನಿಕಾಂತ್ ಹೋಗಿ ಬಿಟ್ಟಿರ್ತಾನ ಇಟ್ಟೊತ್ತಿಗೆ.
ಏ ನಡಿ ಓಪನ್ ಆಗ್ಬಿಟ್ಟು ಓಡು ಓಡು ಓಡ ಓಡು ಓಡ.
ನಡಿ ನಡಿ. ಏನು ರಾಮೇಶ್ವರ ಪೂರ ಖಾಲಿ ಐತಿ, ಎಲ್ಲಿ ಶೂಟಿಂಗ್ ಮಾಡೋರು ಕಾಣುವಲ್ರಲ್ಲ.
ಏ ಇಲ್ಲಿ ಗುರುನಾಥ ಬಾರು. ಏ ಗುರುನಾಥ ಎಲ್ಲಿದಾರು? ರಜನಿಕಾಂತ್ ಸರ್ ಎಲ್ಲಿದಾರು?
ಅಲ್ರು ಬರೋ ಟೈಮಿಂಗ್ ಟೈಮಿಂಗ್ ನಿಮ್ದು. ಪಾಪ ನಿಮ್ ಸಲ ನಿಂತು ನಿಂತು ಹೋದ್ರ ಅವ್ರ.
ಅಲ್ಲ ಅವನು ಹೋದ್ರತ್ತೋ ಇದ್ಯಾ. ಅಲ್ಲೋ, ನೀ ಬರುದೆಲ್ಲ ತಡ ಮಾಡ್ಕೊಂಡು ನಮ್ಮನ್ನ ಕರ್ಕೊಂಡ್ ಬಂದೆ. ಈಗ ರಜನಿಕಾಂತ್ ಅವ್ರು ನನ್ಗೆ ಬೇಕಾ, ಅವ್ರ ಜೋಡಿ ನಾ ಫೋಟೋ ತಕ್ಕೋಬೇಕು. ಸರಳ ಚೆನ್ನಾಗಾರ ಕರ್ಕೊಂಡು ಹೋಗ್ಬೇಕು ನನ್ನ.
ಹಾ, ಚೆನ್ನಾಗಿ ಯಾಕೆ ಹೋಗ್ಬೇಕು ರೋಪ
ಹಾ ಹಾಂ, ಮತ್ತೆ ಎಲ್ಲಿ ಹೋಗ್ಬೇಕೇನು ನಾವು?
ಮಾರ? ಇಲ್ಲೇ ಬನಟ್ಯಾಗ ಇರ್ತಾರ ನೋಡ್ರಿ, ಬೇಟೆ ಬರ್ನು ಹಂಗಾರ ಹೋಗಿ.
ಬನೋಟ್ಯಾಗ ಇರ್ತಾರ.
ಹೌದು, ಅವ್ರು ಹುಟ್ಟಿದ ಊರ ಅದ.
ಬನೋಟ್ಯಾಗ ಯಾಕೆ ಇರ್ತಾರ ಅವ್ರ? ಅಲ್ಲ, ಅವನ ಕರ್ನಾಟಕದಾಗ ಹುಟ್ಟಿದ ಅನ್ನೋ ವಿಷಯ ನನ್ಗೆ ಗೊತ್ತ, ಆದ್ರೆ ಬನೋಟ್ಯಾಗ ಹುಟ್ಟ್ಯಾರತ್ ನನ್ಗೆ ಗೊತ್ತಿದ್ದಿದ್ದಿಲ್ಲ.
ಹಾಂ, ನನಗೆ ಯಾಕೋ ಸಂಶಯ ಬರತೈತಿ, ನೀವು ಯಾರು ರಜನಿಕಾಂತ್ ಬಗ್ಗೆ ಹೇಳತ್ತೀರಿ?
ಏ ಅದ ನಾನು ಸೂಪರ್ ಸ್ಟಾರ್
ಏ ಸರಕ್ ಸರಕ್.
ಹಾಂ ಹಾಂ, ಅವ್ವ ಅವ್ರು ಸ್ಟಾರ್ದಾರ ಇಲ್ಲಿ ಯಾಕೆ ಬರ್ತಾರೆ ನಮ್ಮ ಕಡೆ?
ರೋಬೋ ಆ ರಜನಿಕಾಂತ್ ಅವ್ರ ಬಗ್ಗೆ. ಅಲ್ಲ ಅವನ ಮತ್ತು ರಜನಿಕಾಂತ್ ಬಂದಾರ ಅಂತ ಹೇಳಿದಿ.
ನಮ್ಮ ದೋಸ್ರ ಅವ್ರ, ಅವರು ಯೂಟ್ಯೂಬ್ ಚಾನಲ್ ಮಾಡ್ಯಾರ, ಅದ್ರ ಸಂಬಂಧ ವಿಡಿಯೋ ಮಾಡ್ತಾರ ಅವ್ರ.
ಆ ಏ ಹೌದ ಮಗನ, ಯಾರು ಬಂದಾರು ಏನಿಲ್ಲ ಚಂದಂಗಿ ಕ್ಲಿಯರ್ ಆಗಿ ಕೇಳ್ಕೊಂಡು ನನಗೆ ಹೇಳಕ್ ಬರಂಗಿಲ್ಲ ನಿನ್ಗ.
ಹಾಂ,
ಏ ತಪ್ಪು. ಏ ಅವ್ರು ವಿಡಿಯೋ ಎಷ್ಟು ಮಾಡ್ಯಾರು?
ಹಾಂ
ಏ 3 ವಿಡಿಯೋ ಮಾಡ್ಯಾರ ಅವ್ರ.
3 ವಿಡಿಯೋ ಮಾಡ್ಯಾರ.
ಹಾಂ
ಹಾಂ, ಇದು 4ನೇದು ಈಗಿದ.
ಹೌದಾ? ಎಷ್ಟು ಹೊಡ್ಯಾವು?
ಹಾಂ, ಒಂದೊಂದು ಸಾವಿರ ವಿಡಿಯೋ ದೋಸ್ತ.
ಹೌದಾ?
ಹಾಂ, ನಾ ಎಲ್ಲಿ ನೀವು ಅವ್ರ ವಿಡಿಯೋ ನೋಡಿ ಅಭಿಮಾನಿ ಆಗ್ಯಾರ ಅಂತ ಹೇಳಿ ಫೋಟೋ ತೊಗೋತಾರ ಅಂತೇಳಿ ಕರ್ಸಿದ್ನಪ್ಪ.
ಏ ಎಲ್ಲಿ ಅಭಿಮಾನಿಯೋ, ನಾವು ಸೂಪರ್ ಸ್ಟಾರ್ ರಜನಿಕಾಂತ್ ಅವ್ರ ಅಭಿಮಾನಿ ಅದೀವು. ಯಾರ ಮಗನ ಸರಳ ನೀ ಅವ್ರ ಹತ್ರ ಕರ್ಕೊಂಡು ಹೋಗ್ಲಿಕ್ಕಂದ್ರ ಮಗನ ಬಿಡಂಗಿಲ್ಲ, ನನ್ನ ಕೆಲಸನೂ ಹಳ್ಳ ಹಿಡಿತ.
ಯಪ್ಪೋ ಏ ಹೊಡಿಬೇಡು ಶಂಕರ್, ಹೊಡಿಬೇಡು.
ಇವತ್ತು ಬಿಡಂಗಿಲ್ಲ ಮಗನ ನಿನಗ. ನೋಡಿಲ್ಲ, ಒಂದು ವಾರ ಟೈಮ್ ಕೊಡ್ತಾನ, ಸರಳ ನಾನು ಚೆನ್ನಾಗಿ ಕರ್ಕೊಂಡೋಗಿ ಅವ್ರ ಜೋಡಿ ಫೋಟೋ ತೆಗ್ಸಿದಿ ನೀನು ಬಿಡ್ತಾನ. ಇಲ್ಲಿಕರ ಮಗನ ದಿನ ಬಂದು ಬಂದು ಬಡಿತನ ನಡೀತನ.
ಏ ಮಗನ, ಕರೆ ಹೇಳಾಕ್ ಬರ್ತಿದ್ದಿಲ್ಲ ನಿನಗ? ನೀ ಸಿನಿಮಾ ಇಂಡಸ್ಟ್ರಿ ಒಳಗೆ ಕೆಲಸ ಮಾಡ್ದತ್ ಹೇಳಿ ಕರೆ ಕರೆ ರಜನಿಕಾಂತ್ ಬಂದಾರ ಹೇಳಿ ಅವ್ನ್ ಕರ್ಕೊಂಬಂದ್ಯಾ. ಆ ಮಗ ನನಗೆ ಬಡ್ದು ಹೋದ. ಹೇಳಾಕ್ ಬರ್ತಿಲ್ಲ ನೀನ್ ಕರೆ ಕರೆ.
ನೀ ಸರಿಯಾಗಿ ಕೇಳಿದ್ರೆ ನಾ ಯಾಕೆ ಹಿಂಗೆ ಮಾಡ್ತಿದ್? ನೀ ಸರಿಯಾಗಿ ಹೇಳಿದ್ರೆ ನಾನು ಹೇಳ್ತಿದ್ನಿಲ್ಲ. ಏನಣ್ಣ ಈಗ ಹೋಲ್ ಬಿಡು, ಈಗ ಅವಂಗ ಆಸೆ ಹಚ್ಚಿನ, ಏ ಅಭಿಮಾನಿಗಳು ಬರ್ತಾರಪ್ಪ ಫೋಟೋ ತೊಗೋತಾರ ತಿಳಿನಿ.
ಹಾ ಏ ಇಂಥ ಯೂಟ್ಯೂಬರ್ಗಳು ಓಣಿಗೆ ನಾಲ್ಕು ನಾಲ್ಕು ಮಂದಾರು ಮಗನ, ನಾ ಅವ್ರ ನೋಡಿ ಫೋಟೋ ಹೊಡ್ಕೋಬೇಕಾ?
ಸರಳ ನಡಿ ಮಗನ, ಅಲ್ಲಿ ಫೋಟೋ ತಕೋ ಈಗ.
ಏ ದೋಸ್ತ ಒಂದ್ ಸ್ವಲ್ಪ ತೆಳಕೊಂಡ್ರು.
ಹೊಡ್ ಯಾಕೋ ಏನು ಏನೋ ಹೇಳೋದೇನು ಹೇಳ.
ಏ ತೆಳಕೊಂಡ್ರು, ಒಂದ್ ಸ್ವಲ್ಪ ಕೆಲ್ಸ ಐತಿ, ಕುಂಡ್ರು. ಮಂಗ್ಯಾನ ಮಗನ, ಐದು ನಿನ್ನ ಸಂಬಂಧ ನಾನು ದೋಸ್ತಿ ಹಾಳು ಮಾಡ್ಕೊಂಡಲ್ಲ. ಸೊ ಫ್ರೆಂಡ್ಸ್, ಯಾವುದೇ ವಿಷಯ ಇದ್ರು ಅರ್ಧಂಬರ್ಧ ತಿಳ್ಕೊಂಡು ಮಾಡಕ್ಕೆ ಹೋಗ್ಬಾರ್ದ್ರಿ, ಇಲ್ಲಾಂದ್ರೆ ನನ್ನಂಗೆ ಮಿಸ್ಟೇಕ್ ಆಕತಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಮಾಡೋದು ಕೇವಲ ಕಾಲ್ಪನಿಕ, ನಿಮ್ಮ ನಗ್ಸು ಸಂಬಂಧ ಮಾಡೈತ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ನಮಸ್ಕಾರಗಳು.